ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. ಸರ್ವಜ್ಞರು ಒಂದು ವಚನವನ್ನು ಹೇಳಿದ್ದಾರೆ, ರಾಗಿಯನ್ನು ಉಂಬುವ ನಿರೋಗಿ, ರಾಗಿಯನ್ನು ಉಂಬುವ ನಿರೋಗಿ ಎಂದೆನಿಸುವನು, ರಾಗಿಯು ಭೋಗಿಗಳಿಗಲ್ಲ ಬಡವರಿಗಾಗಿ ಬೆಳೆದಿಹುದು ಸರ್ವಜ್ಞ. ಸೊ ಸರ್ವಜ್ಞರ ಕಾಲದಲ್ಲಿ ಅಥವಾ ಒಂದು 30-40 ಇಯರ್ಸ್ ಎಗೋ, 20-30 ವರ್ಷಗಳ ಹಿಂದೆ ಈ ಮಾತು ಅಪ್ಲೈ ಆಗ್ತಾ ಇತ್ತು. ರಾಗಿಯನ್ನು ಉಂಬುವ ನಿರೋಗಿ. ಯಾರು ರಾಗಿ, ಸಾಮೆ, ನವಣೆ, ಆರ್ಕ, ಹೂದ್ಲು, ಕೊರ್ಲೆ, ಸೊ ಪಾಲಿಸ್ ಮಾಡಿದಂತಹ ದೊಡ್ಡಿ ಭತ್ತ ಅಂತ ಬರ್ತಾ ಇತ್ತು, ಕೆಂಪಕ್ಕಿ, ದಪ್ಪಕ್ಕಿ ಅಂತೇಳಿ. ಇಂತಹ ಆಹಾರಗಳನ್ನು ನೇಚರಲಿ ಪ್ರಕೃತಿದತ್ತವಾಗಿ ಸಿಗುವಂತಹ, ಆ ಕಾಲಕ್ಕೆ ಸಿಗುವಂತಹ ಹಣ್ಣುಗಳನ್ನು, ತರಕಾರಿಗಳನ್ನು, ಸೊಪ್ಪುಗಳನ್ನು, ರಾಗಿಯನ್ನು ತಿಂದಂತಹವರು ಯಾವುದೇ ರೋಗಗಳಿಲ್ಲದೆ ನಿರೋಗಿಗಳಾಗಿ ಇರ್ತಾಯಿದ್ರು. ಇಲ್ಲಿ ಸರ್ವಜ್ಞರು ಬರೀ ರಾಗಿಯನ್ನಷ್ಟೇ ಮೆನ್ಷನ್ ಮಾಡಿದ್ದಾರೆ. ಸೊ ರಾಗಿ, ಜೋಳ, ಸಾಮೆ, ನವಣೆ, ಆರ್ಕ, ಊದ್ಲು, ಕೊರ್ಲೆ ಜೊತೆಗೆ ಸೊ ನ್ಯಾಚುರಲಾಗಿ ಸಿಗುವಂತಹ ನೀರು, ನ್ಯಾಚುರಲಾಗಿ ಸಿಗುವಂತಹ ಗಾಳಿ, ನ್ಯಾಚುರಲಾಗಿ ಸಿಗುವಂತಹ ಹಣ್ಣುಗಳು, ಆಯಾ ಆಯಾ ಕಾಲಮಾನಕ್ಕೆ ತಕ್ಕಂತೆ ಸೊ ದೈವದತ್ತವಾಗಿ ಸಿಗುವಂತಹ ಹಣ್ಣುಗಳು, ಹಾಗೆ ಸೊಪ್ಪು ತರಕಾರಿಗಳು, ಹಸಿ ಸೊಪ್ಪು ತರಕಾರಿಗಳು, ಮೊಳಕೆ ಕಾಳುಗಳು, ಇದನ್ನು ಮತ್ತೆ ನಾಟಿ ಹಸುವಿನ ಹಾಲು, ಹೆಮ್ಮೆಯ ಹಾಲು, ನಾಟಿ ಹಸುವಿನ ಅಥವಾ ಹೆಮ್ಮೆಯ ತುಪ್ಪ, ಬೆಣ್ಣೆ, ಮೊಸರು, ಇದನ್ನು ಯಾವ ಮನುಷ್ಯ ಮೈಗೂಡಿಸ್ಕೋತಾನೋ ಅವನು ಬದುಕಿರೋ ತನಕ ಯಾವುದೇ ರೋಗಗಳು ಬರೋದಿಲ್ಲ. ಇದು ಸತ್ಯ. ಇದನ್ನ ನಮ್ಮ ಸರ್ವಜ್ಞರು ಮುಂದೆ ಇಟ್ಕೊಂಡು ಹೇಳಿದ್ದಾರೆ, ರಾಗಿಯನ್ನು ಹುಂಬುವ ನಿರೋಗಿ ಎಂದೆನಿಸುವನು, ರಾಗಿಯು ಭೋಗಿಗಳಿಗಲ್ಲ. ಯಾರು ಪಿಜ್ಜಾ, ಬರ್ಗರು, ಗೋಬಿ ಮಂಚೂರಿ, ಫ್ರೈಡ್ ರೈಸು, ನ್ಯೂಡಲ್ಸು, ಹೋಟೆಲ್ ತಿಂಡಿಗಳು, ಪೂರಿ, ಸಾಗು, ಬಾತು ಅಂತೇಳಿ 108 ಥರದ್ದು ಟೇಸ್ಟಿಂಗ್ ಪೌಡರು, ಕಲ್ಲರು, ಅಜಿನೋಮೋಟ, ಈ ಥರದ್ದನ್ನು, ಮತ್ತು ಸ್ಟ್ರೀಟ್ ಫುಡ್ಡು, ಬಜ್ಜಿ, ಬೋಂಡ, ಪಕೋಡ, ಮತ್ತು ಬೇಕ್ರಿ ಐಟಮ್ಗಳು, ಸ್ವೀಟ್ಗಳು, ಮೈದಾ, ಸಕ್ಕರೆ, ಸೊ ಉಪ್ಪು, ಇದೆಲ್ಲವನ್ನು ತಿನ್ನಬಾರ್ದಂತಹ ಜೊತೆಗೆ ಎಲ್ಲ ತರಕಾರಿಗಳಲ್ಲೂ ವಿಷಯುಕ್ತವಾದಂತಹ ತರಕಾರಿಗಳಿಗೆ ವಿಷವನ್ನು ಉಣ್ಣಿಸಿ ಆ ವಿಷವನ್ನು ನಮ್ಮ ಬಾಯಿಗೆ ತಂದಾಕ್ತಾ ಇರುವಂತಹ ರೈತರುಗಳು, ಸೊ ಈ ರಾಗಿ ಇದಕ್ಕೆ ಬೆಳಿಬೇಕಾದ್ರೆ ಎಲ್ಲ ಹೈಬ್ರಿಡ್ ರಾಗಿಗಳು, 2 ತಿಂಗಳು 3 ತಿಂಗಳು ಬರುವಂತಹ ರಾಗಿಗಳು, ಇದಕ್ಕೂ ಕೂಡ ಯೂರಿಯಾ ಫರ್ಟಿಲೈಸರ್ಸನ್ನು ಜಾಸ್ತಿ ಹಾಕಿ ಇದರಲ್ಲೂ ಕೂಡ ವಿಷ ತುಂಬೋಗಿದೆ. ಹಾಗಾಗಿ ಇವಾಗ ತಿನ್ನುವಂತಹ ಆಹಾರವೆಲ್ಲ ಸೊಪ್ಪು, ಕಾಳು, ತರಕಾರಿಗಳು, ಹಣ್ಣುಗಳು ಎಲ್ಲ ವಿಷದಿಂದ ತುಂಬ ಹೋಗಿದೆ. ಸೊ ಅದ್ರ ಜೊತೆಗೆ ನಾವು ಸೇವಿಸುವಂತಹ ಗಾಳಿ ಮೋನಾಕ್ಸೈಡು, ಕಾರ್ಬನ್ ಡೈಆಕ್ಸೈಡು ಇದರಿಂದ ತುಂಬೋಗಿದೆ. ನಾವು ಸೇವಿಸುವಂಥ ನೀರನ್ನು ನಾವು ಕೊಳಕು ಮಾಡಿ ಕಲ್ಮಸ ಮಾಡಿಬಿಟ್ಟಿದ್ದೀವಿ. ಸೊ ಹಾಗಾಗಿ ಒಳ್ಳೆಯ ನೀರು ಸಿಗ್ತಾ ಇಲ್ಲ, ಒಳ್ಳೆಯ ಗಾಳಿ ಸಿಗ್ತಾ ಇಲ್ಲ, ಒಳ್ಳೆಯ ಆಹಾರ ಸಿಗ್ತಾ ಇಲ್ಲ. ಆದ್ದರಿಂದ ಎಲ್ಲರಿಗೂ so BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, sciatica, ತಲೆ ಕೂದಲು ಉದುರುವಂತಹದ್ದು, ಕಿವಿ ಕೇಳದಿರುವಂತಹದ್ದು, ಕಣ್ಣು ಬೇಗ ಲಾಂಗ್ ಸೈಟು, ಐಟ್ ಸೈಟ್ ಬರ್ತಾ ಇರುವಂತಹದ್ದು, ಜಾಯಿಂಟ್ ಪೇನ್ಗಳು, gout, uric acid, so impure blood, ಕಜ್ಜಿ, eczema, allergy, psoriasis, infertility, ಬಂಜೆತನ ಸಮಸ್ಯೆ, ಸೊ ಹರ್ನಿಯಾ, ಹಾಗೆ ಅಸ್ತಮ, ಈ ಎಲ್ಲ ರೋಗಗಳಿಗೂ ನಮ್ಮಲ್ಲಿ ಟ್ರೀಟ್ಮೆಂಟ್ ಸಿಗ್ತದೆ. ಸೊ ಈ ಥರ ರೋಗಗಳು ಬರ್ತಾ ಇರುವಂತಹದ್ದು, ಜಾಂಡೀಸು, ಈ ಥರ ಎಲ್ಲ ರೋಗಗಳು ಬರ್ತಾ ಇರುವಂತಹದ್ದು ನಾವು ಸೇವಿಸ್ತಾ ಇರುವಂತಹ ನೀರು, ಗಾಳಿ, ಆಹಾರ ಎಲ್ಲದರಲ್ಲೂ ವಿಷ ತುಂಬ ಹೋಗಿರುವುದರಿಂದ ನಾವುಗಳೇ ಅದಕ್ಕೆ ತುಂಬಿಸಿ ಹಣದ ಹಿಂದೆ ಬಿದ್ದು ಹಣದಕ್ಕೋಸ್ಕರ, ಆಸೆಗೋಸ್ಕರ, ಬೇಗ ನಾವು ಶ್ರೀಮಂತರಾಗಬೇಕು, ಸಾಹುಕಾರರಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಸೊ ಮುಂದೆ ಒಂದು ದಿನ ಅದು ನಮ್ಮನ್ನೇ ಬಲಿ ತಗೊಳ್ತದೆ ಅಂತ ನಮಗೆ ಗೊತ್ತಿಲ್ಲದೆ ಮಹಾ ಪಾಪಗಳನ್ನು ಮಾಡ್ತಾ ಇದ್ದೀವಿ. ಈ ಪಾಪಕ್ಕೆ ಪ್ರಾಯಶ್ಚಿತ ಆಲ್ರೆಡಿ ಎಲ್ಲ ಅನುಭವಿಸ್ತಾ ಇದ್ದೀವಿ, ಮುಂದೂ ಕೂಡ ಅನುಭವಿಸ್ಬೇಕಾಗ್ತದೆ. ಹುಷಾರಾಗಿರಿ. ಇದನ್ನು ಸರ್ವಜ್ಞ ಹೇಳಿದ್ದಾನೆ, ರಾಗಿಯು ಭೋಗಿಗಳಿಗಲ್ಲ. ಭೋಗಿಗಳು ಅಂದರೆ ಇದೆಲ್ಲವನ್ನ ತಿನ್ನುವರು ಭೋಗಿಗಳು. ಆದರೆ ಇವಾಗ ಇಲ್ಲಿ ಬಡವರು ಅನ್ನೋರೇ ಇಲ್ಲ, ಎಲ್ಲರೂ ಭೋಗದ ಜೀವನ ಬೇಕು, ಎಲ್ಲರಿಗೂ ಭೋಗದ ಜೀವನ ಬೇಕು, ಎಲ್ಲರಿಗೂ ನಾಲಿಗೆ ರುಚಿ ಬೇಕು. ಬಡವರಿಗಾಗಿ ಬೆಳೆಯುವುದು ಸರ್ವಜ್ಞ. ಆದರೆ ಈಗ ರಾಗಿ ಬಡವರಿಗಲ್ಲ. ಸೊ ಎಲ್ಲರಿಗೂ ಡಯಾಬಿಟಿಸು ಬಂದು ಈಗೆಲ್ಲರೂ ಕೂಡ ರಾಗಿ ತಿನ್ನೋ ಥರ ಆಗಿದೆ. ಸೊ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಹೇಳ್ತೀವಿ ನೋಡಿ, ಆ ರೀತಿಯಾಗಿ. ಸೊ ಆ ರಾಗಿನೂ ಕೂಡ ತುಂಬ ಯೂರಿಯಾ ಫರ್ಟಿಲೈಸರ್ಸಿಂದ ತುಂಬ ಹೋಗಿದೆ, ಅದು ಒಳ್ಳೆಯ ರಾಗಿ ಅಲ್ಲ. ದಯಮಾಡಿ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ಇವಾಗ ನಿಮ್ಗೆ ಲೀಸ್ಟ್ ಕೊಟ್ಟನಲ್ಲ, ಕಾಯಿಲೆಗಳ ಲೀಸ್ಟು, ಇದೆಲ್ಲದಕ್ಕೂ ನಮ್ಮಲ್ಲಿ ಆಯುರ್ವೇದ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ ದೊರೀತದೆ. ನಾವು ದೊಡ್ಡ ಹಾಸ್ಪಿಟ್ಲು, ಕ್ಲಿನಿಕ್ಗಳ ಇಟ್ಟುಕೊಂಡು ನಿಮಗೆ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡೋದಿಲ್ಲ. ಸೊ ದಯಮಾಡಿ ನಿಮಗೆ ಈ ಥರದ್ದು ಯಾವುದೇ ಸಮಸ್ಯೆ ಇರುವಂತಹವರು ನಮ್ಮನ್ನು, ಆರೋಗ್ಯ ಸಮಸ್ಯೆ ಎಷ್ಟೇ ವರ್ಷಗಳಿಂದ ಇರಲಿ, ನಮ್ಮದು ಕಂಡೀಷನ್ಸ್ ಇದೆ. ನಾನು ಹೇಳಿದಂತಹ ಡಯಟನ್ನು ಫಾಲೋ ಮಾಡಬೇಕು. ನಂಬರ್ 2, ಕೊಟ್ಟ ಔಷಧಿಗಳನ್ನು ಸರಿಯಾಗಿ ತಗೋಬೇಕು. ಹೇಳಿದ್ದನ್ನು ಸರಿಯಾಗಿ ನಾವು ಎಷ್ಟು ದಿವಸ ಎಷ್ಟು ತಿಂಗಳು ಹೇಳ್ತೀವಿ ಅದನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡೋದಾದರೆ ಸಂಪೂರ್ಣ ಕ್ಯೂರ್ ಮಾಡ್ಕೋಬಹುದು. ಸೊ ದಯಮಾಡಿ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಒಳ್ಳೆಯ ಕೆಲಸ ಮಾಡೋದಕ್ಕೆ ನೀವು ಮಾಡೋದಿಲ್ಲ. ಬರೀ ಕೆಟ್ಟದ್ದು, ದುರ್ಮಾರ್ಗ, ದುಶ್ಚಟಗಳು. ಸೊ ಯಾವುದೋ ಹೆಣ್ಮಕ್ಳು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಅವರ ಇಡೀ ಅಂಗಾಂಗವನ್ನು ಪ್ರದರ್ಶನ ಮಾಡೋದಕ್ಕೆ ಸೊ ಮಿಲಿಯನ್ ಟ್ರಿಲಿಯನ್ ವ್ಯೂಸ್ಗಳಿರ್ತದೆ. ಇದು ನಮ್ಮ ಮೂರ್ಖತನದ ಪರಮಾವಧಿ. ನಾವು ಎಷ್ಟು ನೀಚರು ಅನ್ನೋದಕ್ಕೆ ಇದೇ ಸಾಕ್ಷಿ. ನೀವು ಅಂಥವರಲ್ಲ ಅಂದರೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಸೊ ನಮ್ಮ ಸರ್ವಿಸ್ ಎಲ್ಲರಿಗೂ ಸಿಗಲಿ. ಅದ್ರ ಜೊತೆಗೆ ಆನ್ಲೈನ್ ಯೋಗ ತರಗತಿಗಳು ನಡೀತಾ ಇದೆ. ನನಗೆ ಆನ್ಲೈನಲ್ಲಿ ಮಾಡೋದಕ್ಕೆ ಇಷ್ಟ ಇಲ್ಲ, ಆಫ್ಲೈನಲ್ಲಿ ಮಾಡಿದ್ರೇ ನೀವುಗಳು ಮಾಡೋದು ಅಷ್ಟರ ಮಟ್ಟಿಗಿದೆ. ಸೊ ಆನ್ಲೈನಲ್ಲಿ ಇನ್ನು ಎಷ್ಟರ ಮಟ್ಟ ಕಲಿತಾರೋ ನನಗೆ ಗೊತ್ತಿಲ್ಲ. ಬಟ್ ದೂರದ ಊರವ್ರಿಗೆ, ದೂರದಲ್ಲಿ ಇಲ್ಲಿ ಬಂದು ಕ್ಲಾಸ್ಗಳನ್ನು ಆಫ್ಲೈನಲ್ಲಿ ನೇರವಾಗಿ ಕ್ಲಾಸ್ ತಗೊಳ್ಳೋಕ್ಕಾಗದೇ ಇರೋರಿಗೆ ಆನ್ಲೈನ್ ಕ್ಲಾಸ್ನಲ್ಲೇ ನಮ್ಮ ವಿದ್ಯೆಯನ್ನು ನಿಮಗೂ ದಾರಿ ಎರೆಯೋಣ ಅನ್ನೋ ಉದ್ದೇಶ ಅಷ್ಟೇ. ಆನ್ಲೈನ್ ಕ್ಲಾಸ್ಗಳು ನಡೀತಾ ಇದೆ. ಸೊ ಜೊತೆಗೆ ಮನೆಯಲ್ಲೇ ಕೂಡ ನಾನು ಕೆಲವು ಕಡೆ ಹೊರಗಡೆ ಎಲ್ಲ ಕ್ಲಾಸಸ್ಗಳನ್ನು, ಸ್ಕೂಲು ಕಾಲೇಜುಗಳಲ್ಲಿ ಕ್ಲಾಸಸ್ಗಳನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಬಂದು ಇಲ್ಲಿ ಜಾಯ್ನ್ ಆಗಬಹುದು. ತ್ಯಾಗರಾಜನಗರದ ಸುತ್ತಮುತ್ತ ಇರುವಂಥವರಿಗೆ ಇನ್ನೊಂದು ಗುಡ್ ನ್ಯೂಸ್ ಅಂದರೆ, ನಿಮ್ಮ ಮನೆಯಲ್ಲಿ ವಯಸ್ಸಾದಂತಹ ಅತ್ತೆ, ಮಾವ, ತಂದೆ, ತಾಯಿ ಅಥವಾ ಬೇರೆ ಯಾರಾದರೂ ರೋಗಿಗಳು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿದ್ದು ಅವರು ಮೇಕೆ ಹೇಳೋದಕ್ಕೆ ಆಗ್ತಾ ಇಲ್ಲ, ತುಂಬ ವರ್ಷಗಳಿಂದ ಲಕ್ಕು ಹೊಡೆದು ಪ್ಯಾರಾಲಿಸಿಸ್ಸು ಅಥವಾ ಇನ್ಯಾವುದೋ ನರಸಂಬಂಧಿ ರೋಗಗಳಿಂದನೋ ಅಥವಾ ವಯಸ್ಸಾದ ಕಾರಣದಿಂದನೋ ಅವ್ರಿಗೆ ಸಮಸ್ಯೆಗಳು ಬಂದು ಹೇಳೋದಕ್ಕಾಗ್ತಾ ಇಲ್ಲ, ಬೆಡ್ ರೀಡ್ ಆಗ್ತಾ ಇದೆ, ಮಲಗಿದಲ್ಲೇ ಮಲಗಿದ್ದಾರೆ ಅಂದರೆ ಅಂಥವ್ರು ಕೂಡ ನಾವು ಮನೆಯಲ್ಲೇ ಬಂದು ಅವ್ರಿಗೆ ಬೇಕಾದಂತಹ ಚಿಕಿತ್ಸೆ, ಅದು ಯೋಗ ಆಗಬಹುದು ಅಥವಾ ಬೇರೆ ಥರದ್ದು ಅವ್ರಿಗೆ ಏನು ಬೇಕು ನೋಡಿಕೊಂಡು ಎಲ್ಲ ಚಿಕಿತ್ಸೆಗಳು ಮತ್ತು ಯೋಗವನ್ನು ಹೇಳ್ಕೊಡ್ತೇವೆ. ಯೋಗ, ಧ್ಯಾನ, ಪ್ರಾಣಾಯಾಮ ಇದೆಲ್ಲವನ್ನೇ ಶಾಸ್ತ್ರಬದ್ಧವಾಗಿ, ಆಧ್ಯಾತ್ಮಿಕವಾಗಿ, ಸ್ಪಿರಿಚುವಲ್ ಆಗಿ, ವೈಜ್ಞಾನಿಕವಾಗಿ ಸೊ ಹೇಳ್ಕೊಡ್ತೇವೆ. ಸೊ ಆಸಕ್ತಿ ಉಳ್ಳವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್, ಬೆಂಗಳೂರಿನ ತ್ಯಾಗರಾಜನಗರದಲ್ಲಿ ನಾವು ವಾಸವಾಗಿರೋದು. ಸುತ್ತ ಒಂದು 2-3 ಕಿಲೋಮೀಟರ್ ಇರೋರಿಗೆ ಸೊ ನಿಮ್ಮ ಮನೆಗಳಲ್ಲೇ ಬಂದು ಹೇಳ್ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಹೊರಗಿನವರಾದರೆ ನೀವು ಆನ್ಲೈನಲ್ಲಿ ಕ್ಲಾಸ್ ತಗೋಬೇಕಾಗ್ತದೆ. ಟ್ರೀಟ್ಮೆಂಟ್ಗಾದರೆ ನೀವು ಇಲ್ಲೇ ಬಂದು ತೋರಿಸ್ಬೇಕಾಗ್ತದೆ. ಸೊ ಅಥವಾ ನೀವು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ರಿಪೋರ್ಟ್ಗಳನ್ನು ನಾನು ಸೆಂಡ್ ಮಾಡಿದ್ರೆ ನಿಮ್ಮ ರಿಪೋರ್ಟ್ಗಳನ್ನು ನೋಡಿ ಇದಕ್ಕೆ ಏನು ಮಾಡ್ಕೋಬಹುದು ಅಂತ ನಾನು ಹೇಳ್ತೀನಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126. ಸೊ ಈ ಮನುಷ್ಯ ನೋಡಿದ್ರೆ ಈ ಥರ ಇದ್ದಾರೆ ಸಿಂಪಲ್ಲಾಗಿ. ಸೊ ಇವರು ನಿಜವಾಗ್ಲೂ ಟ್ರೀಟ್ಮೆಂಟ್ ಕೊಡ್ತಾರಾ, ನಿಜವಾಗ್ಲೂ ಇವ್ರಿಗೆ ಯೋಗದಲ್ಲಿ ಇವರು ಎಕ್ಸ್ಪರ್ಟ್ ಇದ್ದಾರಾ? ಅನುಮಾನನೇ ಬೇಡ. 40 ವರ್ಷಗಳ ಅಗಾಧವಾದ ಅನುಭವವಿದೆ. ನನಗೆ ಫೀಲ್ ಏನಪ್ಪ ಅಂದರೆ, ನನ್ನ ವಿದ್ಯೆ ನನ್ನಲ್ಲೇ ಮಣ್ಣಾಗಬಾರ್ದು, ನನ್ನ ವಿದ್ಯೆನ ಬೇರೆಯವರಿಗೆ ದಾರಿ ಎರಿಬೇಕು ಅನ್ನೋ ಆಸೆ. ಅದನ್ನು ತಗೊಳ್ಳೋದಕ್ಕೆ ನಮ್ಮ ಜನ ಮುಂದೆ ಬರ್ತಾ ಇಲ್ಲ ಅನ್ನೋದೇ ವಿಷಾದ.